ನಮಸ್ತೆ ವೀಕ್ಷಕರೇ, ಇವತ್ತಿನ ದಿನ ಸ್ವಾರ್ಥ ಪ್ರಪಂಚದಲ್ಲಿ ಜನಗಳ ಮುಂದೆ ಡ್ರಾಮೆಟಿಕಲ್ ಆಗಿ ಏನ್ ಮಾಡ್ತಾರೆ ಅಂದ್ರೆ, ನಾವು ಸಮಾಜ ಚಿಂತಕರು, ಸಮಾಜ ಸೇವಕರು, ಪರಿಸರ ಪ್ರೇಮಿ, ಹೀಗೆಂದು ಹಲವಾರು ರಾಜಕೀಯ ನಾಯಕರುಗಳು ಇರಬಹುದು, ಹಲವಾರು ವಿ ವಿ I P ಅಂತಕ್ಕಂಥ ವೆರಿ ಇಂಪಾರ್ಟೆಂಟ್ ಪರ್ಸನ್ ಅಂತಕ್ಕಂಥ ಆ ವ್ಯಕ್ತಿಗಳು, ಸಿನಿಮಾ ನಟರುಗಳು ಏನ್ ಮಾಡ್ತಾರೆ ಅಂದ್ರೆ, ಕ್ಯಾಮ್ರಾ ಮುಂದೆ ಫೋಕಸ್ ಮಾಡಿ ದಾರಿ ಉದ್ದಕ್ಕೂ ಗಿಡ ನೆಡೋದೇನ್ ಕೇಳ್ತೀರಾ, ನೀರ್ ಹಾಕೋದೇನ್ ಕೇಳ್ತೀರಾ, ಕಸ ಹೊಡಿಯೋದೇನ್ ಕೇಳ್ತೀರಾ, ಈ ತರ ತುಂಬಿರ್ತಕ್ಕಂಥ ಈ ಸ್ವಾರ್ಥ ಪ್ರಪಂಚದಲ್ಲಿ ನಿಸ್ವಾರ್ಥಿಯಾಗಿ ಜೀವನ ಮಾಡಿದಂತಹ ಏಕೈಕ ಒಂದು ಜೀವ ಎಂದ್ರೆ ಅದು ಸಾಲುಮರದ ತಿಮ್ಮಕ್ಕ. ಹೌದು ಸ್ನೇಹಿತರೆ, ಸಾಲುಮರದ ತಿಮ್ಮಕ್ಕ ಅಂದ್ರೆ ಇವತ್ತು ಪ್ರತಿಯೊಬ್ಬರಿಗೂ ಗೊತ್ತಿರ್ತಾರೆ. ಯಾಕೆಂದ್ರೆ ಆಕೆ ಸಾಮಾನ್ಯ ಒಂದು ವ್ಯಕ್ತಿಯಲ್ಲ, ಈಕೆ ಕರ್ನಾಟಕದ ಒಂದು ಶಕ್ತಿ ಎಂದೇ ಹೇಳ್ಬೋದು. ಏಕೆ ಅಂದ್ರೆ ಇವರು ಅಷ್ಟು ಕೆಲಸಗಳನ್ನ ಮಾಡಿದ್ದಾರೆ. ಯಾವುದೇ ಒಂದು ಸ್ವಾರ್ಥವನ್ನು ಇಟ್ಕೊಂಡು, ಯಾವುದೇ ಒಂದು ಇನ್ಕಮ್ ಅನ್ನ ಎಕ್ಸ್ಪೆಕ್ಟ್ ಮಾಡದೆ ಇವರು ಕೆಲಸವನ್ನ ಮಾಡಿದ್ದಾರೆ, ನಿಸ್ವಾರ್ಥತೆಯಿಂದ ಮಾಡಿದ್ದಾರೆ. ಮತ್ತೆ ಈಕೆಗೆ ಯಾವುದೇ ಮಕ್ಕಳು ಕೂಡ ಇರಲಿಲ್ಲ. ತನ್ನ ಮಕ್ಕಳು ಮರ ಗಿಡಗಳು ಎಂದು ನಂಬಿದ್ರು. ಯಾವುದೇ ತನ್ನ ಮಕ್ಕಳು ಕೂ ಮಕ್ಕಳನ್ನ ಎತ್ತಿದ್ರು ಕೂಡ ಆ ಮಕ್ಕಳು ಮುಂದೆ ಸಮಾಜಕ್ಕೆ ಒಳ್ಳೆಯ ವ್ಯಕ್ತಿ ಆಗ್ಬೋದಿತ್ತು ಅಥವಾ ಮುಂದೆ ಕೆಟ್ಟ ವ್ಯಕ್ತಿ ಆಗ್ಬೋದಿತ್ತು, ಅದು ಯಾರಿಗೂ ಗೊತ್ತಿರಲಿಲ್ಲ. ಬಟ್ ಆದ್ರೆ ಅವರಿಗೆ ಅನ್ನವನ್ನ ಹಾಕದೆ ಅವರು ತಂದೆ ತಾಯಿಗಳನ್ನ ಎಲ್ಲೋ ಬಿಟ್ಟು ತನ್ನ ಮಕ್ಕಳುಗಳು ಎಲ್ಲೋ ಜೀವನ ಮಾಡ್ತಕ್ಕಂಥದ್ದ ಇವತ್ತಿನ ಸಮಾಜದಲ್ಲಿ ನಾವೇ ನಮ್ಮ ಕಣ್ಮುಂದೆ ನೋಡ್ತಾ ಇದ್ದೀವಿ ಸ್ನೇಹಿತರೆ. ಆದರೆ ಇವರು ತನ್ನ ಮಕ್ಕಳು ಮರಗಿಡಗಳು ಅಂತ ಸಾಲು ಮರಗಳು ಎಂದು ನಂಬಿರ್ತಕ್ಕಂಥವ್ರು. ಆ ಸಾಲು ಮರಗಳು ಇವತ್ತು ಅವರ ಹೆಸರನ್ನ ಇಡೀ ಕರ್ನಾಟಕ ರಾಜ್ಯ ಅಲ್ಲದೆ ರಾಷ್ಟ್ರ ಮಟ್ಟಕ್ಕೂ ಕೂಡ ಆ ಸಾಲು ಮರಗಳು ತೆಗೆದುಕೊಂಡು ಹೋದರು. ತನ್ನ ಮಕ್ಕಳು ಅವರಿಗೆ ಆ ಹೆಸರನ್ನ ಕೊಡ್ತಿದ್ರೋ ಇಲ್ವೋ ಗೊತ್ತಿಲ್ಲ, ಆದರೆ ಆ ಸಾಲು ಮರಗಳು ಅವರು ಮಾಡಿರ್ತಕ್ಕಂತಹ ಸಮಾಜಮುಖಿ ಕೆಲಸಗಳು ಮತ್ತು ರಾಷ್ಟ್ರ ರಾಜ್ಯ ಎಲ್ಲದನ್ನು ಮೀರಿ ತಲುಪಿದೆ ಅಂತ ಕೂಡ ಹೇಳ್ಬಹುದು. ಹೌದು ಸ್ನೇಹಿತರೆ, ಈ ಸಾಲುಮರದ ತಿಮ್ಮಕ್ಕ ಇವರು ಮೂವತ್ತು ಜೂನ್ ಸಾವಿರದ ಒಂಬೈನೂರ ಹನ್ನೊಂದರಂದು ತುಮಕೂರು ಜಿಲ್ಲೆಯ ಗುಬ್ಬಿ ಎಂಬಲ್ಲಿ ಜನಿಸ್ತಾರೆ. ಹಾಗೆ ಇವರು ತುಂಬಾ ಅಂದ್ರೆ ಬಡತನದಲ್ಲಿ ಜನಿಸಿದ್ರು ಕೂಡ ಜೀವನವನ್ನ ಸಾಗಿಸ್ತಾ ಸಾಗಿಸ್ತಾ ಮದುವೆಯ ವಯಸ್ಸಿಗೆ ಬರ್ತಾರೆ. ಹಾಗೆ ಮದುವೆಯ ವಯಸ್ಸಿಗೆ ಬಂದಾಗ ರಾಮನಗರ ಜಿಲ್ಲೆಯ ಹುಲಿಕಲ್ ಎಂಬಲ್ಲಿ ಚಿಕ್ಕಯ್ಯ ಎಂಬುವರಿಗೆ ವಿವಾಹವನ್ನ ಮಾಡಿಕೊಡ್ತಾರೆ. ಕಾಲ ಕಳೆದರೂ ಕೂಡ ಇವರಿಗೆ ಯಾವುದೇ ಮಕ್ಕಳಾಗೋದಿಲ್ಲ. ವಿವಾಹ ಆಗಿ ಹಾಗೆ ಜೀವನವನ್ನ ಸಾಗಿಸ್ತಾ ಇರ್ತಾರೆ. ಮಕ್ಕಳು ಎಷ್ಟು ದಿನಗಳಾದರೂ ಮಕ್ಕಳಾಗೋದಿಲ್ಲ. ಮಕ್ಕಳು ಇಲ್ಲ ಎಂಬ ಕೊರಗಿರಬಾರದು ಅಂತ ಇವರು ನಂತರ ಹೋಗ್ತಾ ಹೋಗ್ತಾ ಹಾಗೆ ಸಸಿಗಳನ್ನ ನಾಟಿ ಮಾಡುವ ಕೆಲಸವನ್ನ ಕಲಿತಾರೆ. ಹಾಗೆ ಪ್ರಾರಂಭದಲ್ಲಿ ಸ್ವಲ್ಪ ಸಸಿಗಳನ್ನ ನಾಟಿಯನ್ನ ಮಾಡ್ತಾರೆ. ಅಂದ್ರೆ ಆಲದ ಮರದ ಗಿಡಗಳನ್ನ ನಾಟಿ ಮಾಡಿ ಅವುಗಳನ್ನ ಪ್ರಾರಂಭದಲ್ಲಿ ಇಪ್ಪತ್ತು, ಮೂವತ್ತು, ಐವತ್ತು ಹೀಗೆ ರಾಷ್ಟ್ರೀಯ ಹೆದ್ದಾರಿಯ ಅಕ್ಕಪಕ್ಕದಲ್ಲಿ ಇವರು ಮರಗಳನ್ನ ನೆಡ್ತಾ ಹೋಗ್ತಾರೆ. ಇದು ಹಾಗೆ ಅವರು ತುಂಬಾ ನೆಡ್ತಾ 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 ಹಾಗೆ ಅವರು ಆ ನಾಟಿ ಮಾಡಿದಂತಹ ಗಿಡಗಳು ಅಂದ್ರೆ ಆಲದ ಗಿಡಗಳನ್ನ ಚಿಕ್ಕ ಚಿಕ್ಕ ನಾಟಿ ಮಾಡಿದಂತಹ ಸಸಿಗಳನ್ನ ಈಗಿನ ನಾ ರಾಮನಗರ ಜಿಲ್ಲೆಯ ಹುಲಿಕಲ್ ಮತ್ತು ಕುದೂರು ನಡುವೆ ಸುಮಾರು ನಾಲ್ಕೂವರೆ ಕಿಲೋಮೀಟರ್ ಹೆದ್ದಾರಿ ಉದ್ದಕ್ಕೂ ಅವರು ಸುಮಾರು ಮುನ್ನೂರ ಎಂಬತ್ತೈದು ಆಲದ ಗಿಡಗಳನ್ನ ನೆಡ್ತಾರೆ. ಮುನ್ನೂರ ಎಂಬತ್ತೈದು ಆಲದ ಮರಗಳನ್ನ ಇವರು ಪೋಷಿಸ್ತಾರೆ. ಅದಕ್ಕೆ ಅವರು ಯಾವ ಸಮಯದಲ್ಲಿ ನೆಡ್ತಾರೆ ಅಂದ್ರೆ ಮಳೆಗಾಲದಲ್ಲಿ ಅವು ಬೆಳೆಯೋದಿಕ್ಕೆ ನೀರು ಬೇಕಾಗುತ್ತೆ ಹೆಚ್ಚೆಚ್ಚು. ಹಾಗಾಗಿ ಇವರು ಮಳೆಗಾಲದಲ್ಲಿ ಈ ಗಿಡಗಳನ್ನ ನೆಡ್ತಾರೆ. ಬೇಸಿಗೆ ಕಾಲದಲ್ಲಿ ಒಂದ್ ಸ್ವಲ್ಪ ನೀರಿನ ಸಮಸ್ಯೆ ಆಗುತ್ತೆ. ಅದಕ್ಕಾಗಿ ಇವರು ಸುಮಾರು ಕಿಲೋಮೀಟರ್ ಗಟ್ಟಲೆ ಬಿಂದಿಗೆಯಲ್ಲಿ ಆ ನೀರನ್ನ ಎತ್ಕೊಂಡೋಗಿ ಆ ಗಿಡಗಳಿಗೆ ಹಾಕಿ, ಮತ್ತೆ ಅವು ಯಾವುದೇ ಕುರಿಗಳು, ದನಗಳು, ಮೇಕೆಗಳು ಆ ಗಿಡಗಳನ್ನ ಮುಟ್ಟಬಾರದು ಅಂತ ಸುತ್ತ ಮುಳ್ಳು ಮತ್ತು ಪೊದೆಯನ್ನ ಹಾಕಿ ಅವನ್ನ ರಕ್ಷಿಸಿ ಪೋಷಿಸ್ತಾರೆ. ಮತ್ತು ಅವರು ಸುಮಾರು ಅದಲ್ಲದೆ ಮುನ್ನೂರ ಎಂಬತ್ತೈದು ಆಲದ ಮರಗಳಲ್ಲದೆ ಆಲದ ಮರಗಳು ಹೆಚ್ಚು ಆಕ್ಸಿಜನ್ ಕೊಡ್ತಕ್ಕಂತಹ ಗಿಡಗಳು, ಹೆಚ್ಚೆಚ್ಚು ಆಕ್ಸಿಜನ್ನ ಹೊರಬಿಂಬಿಸ್ತಕ್ಕಂತಹ ಗಿಡಗಳು ಮತ್ತು ಇಂಗಾಲದ ಡೈಆಕ್ಸೈಡ್ ಅನ್ನ ಹೆಚ್ಚು ರಿಸೀವ್ ಮಾಡ್ತಕ್ಕಂತಹ ಗಿಡಗಳಾಗಿವೆ. ಅಂತಹ ಗಿಡಗಳನ್ನ ಮುನ್ನೂರ ಎಂಬತ್ತೈದು ಗಿಡಗಳ ಆಲದ ಮರಗಳನ್ನ ನೆಡ್ತಾರೆ. ಮತ್ತು ಎಂಟು ಸಾವಿರ ಇತರ ಗಿಡಗಳು ಯಾವ ಸಿಗುತ್ತವೋ ಅಂತಹ ಗಿಡಗಳು, ಯಾವ ಉದಾಹರಣೆ ಬೇವು, ನೇರಳೆ, ಹೀಗೆ ಇನ್ನು ಇಪ್ಪೆ, ವನ್ನೆ, ಈ ತರದ ಹಲವಾರು ಗಿಡಗಳನ್ನ ಇವರು ಎಂಟು ಸಾವಿರ ಗಿಡಗಳನ್ನ ಇತರ ಗಿಡಗಳನ್ನ ನೆಡ್ತಾರೆ. ಇವರನ್ನ ಹೀಗೆ ಇಂತಹ ಕೆಲಸವನ್ನ ಮಾಡಿರ್ತಕ್ಕಂತಹ ಅನಾಥ ಜೀವಿಯಾಗಿರ್ತಕ್ಕಂಥ ತನ್ನ ಗಂಡನೂ ಕೂಡ ಮರಣವನ್ನ ಹೊಂದುತ್ತಾರೆ ಕಾಲಕ್ರಮೇಣ. ಯಾರು? ಚಿಕ್ಕಯ್ಯನವರು. ಸೊ ನಂತರ ಇವರನ್ನ ಕರ್ನಾಟಕ ಸರ್ಕಾರ, ಹಲವಾರು ಸಂಘ ಸಂಸ್ಥೆಗಳು ಮತ್ತು ರಾಷ್ಟ್ರ ಮಟ್ಟದಲ್ಲೂ ಕೂಡ ಇವರ ಕೆಲಸವನ್ನ ಗುರುತಿಸಿ ಹತ್ತಾರು, ಹಲವಾರು, ನೂರಾರು ಅಂತಾನೆ ಹೇಳ್ಬೋದು, ಅಷ್ಟು ಪ್ರಶಸ್ತಿಗಳು ಇವರಿಗೆ ಲಭಿಸ್ತವೆ.
ಒಟ್ಟಾರೆ ಇವರ ಜೀವನ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಒಂದು ಮಾದರಿಯ ಆದಂತಹ ಜೀವನ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಹಳ್ಳಿಯಲ್ಲೂ ಒಬ್ಬರು ಹಾಲು ಸಾಲುಮರದ ತಿಮ್ಮಕ್ಕ, ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಸಾಲುಮರದ ತಿಮ್ಮಕ್ಕನಂತಹ ಒಬ್ಬ ವ್ಯಕ್ತಿ ಇದ್ದರೆ ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ನಮಗೆ ಆಕ್ಸಿಜನ್ ಕೊರತೆ ಆಗೋದಿಲ್ಲ. ಮರಗಳನ್ನು ಕಡಿಯುವವರ ಸಂಖ್ಯೆ ಹೆಚ್ಚಾಗಿದೆ, ಆದರೆ ಆ ಮರಗಳನ್ನು ಬೆಳೆಸಿ ನೆಟ್ಟು ಪಾಲನೆ ಪೋಷಣೆ ಮಾಡುವಂಥವರು ನಿಸ್ವಾರ್ಥಿಗಳು ಯಾರು ಇಲ್ಲ, ಎಲ್ಲ ಸ್ವಾರ್ಥಿಗಳೇ. ಯಾವುದೋ ಒಂದು ಸರ್ಕಾರದ ಜಮೀನಿನಲ್ಲೋ ಯಾವುದೋ ಒಂದು ಅವರ ಜಮೀನು ಬಿಟ್ಟು ಬೇರೆ ಕಡೆ ಇರ್ತಕ್ಕಂಥ ಒಂದು ಒಳ್ಳೆ ಮರ ಇತ್ತಂದ್ರೆ ಬಿಡ ನೋಡೋಣ, ಇದು ಒಳ್ಳೆ ಮುಟ್ಟಾಗ್ಬೋದು, ಮನೆಗೆ ಬರುತ್ತೆ, ಅಥವಾ ಯಾವುದೋ ಒಂದು ರೈತರ ಒಂದು ನೇಗಿಲಿಗೋ ಅಥವಾ ಎಡೆಕುಂಟೆಗೋ ಅಥವಾ ಕುಂಟೆಗೋ ಇದು ಒಳ್ಳೆ ಮರ ಅಂತ ಕಡೀತಕ್ಕಂತಹ ಜನಗಳ ನಡುವೆ ಇಂಥ ಒಬ್ಬರು ವ್ಯಕ್ತಿ ಇದ್ದಾರೆ ಅಂದರೆ ನಮಗೆ ತುಂಬ ಸಂತೋಷ ಆಗುತ್ತೆ. ಆದರೆ ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಹಳ್ಳಿಯಲ್ಲೂ ಈಕೆ ಈಕೆಯಂತಹ ಈಕೆಯನ್ನ ಮಾದರಿಯನ್ನ ಮಾಡಿಕೊಂಡು ಇಂತಹ ಕೆಲಸಗಳಿಗೆ ತೊಡಗಲಿ. ಈ ಸಾಲುಮರದ ತಿಮ್ಮಕ್ಕ ಇವರು ಮರಣವನ್ನ ಹೊಂದಿಲ್ಲ, ಇವರು ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಇವರು ಜೀವಿಸಿದ್ದಾರೆ ಅಂತಲೇ ಹೇಳ್ಬೋದು. ಎಷ್ಟೋ ಆ, ಮುಖ್ಯವಾಗಿರ್ತಕ್ಕಂಥವ್ರು, ಸಮಾಜಕ್ಕೆ ಬೇಕಾಗಿರ್ತಕ್ಕಂಥವ್ರು ಮತ್ತು ಸಮಾಜದಲ್ಲಿ ಹೆಚ್ಚೆಚ್ಚು ಬೆಳಿಬೇಕು, ತನ್ನನ್ನು ತಾನು ಗುರುತಿಸ್ಕೊಬೇಕು ಅಂತ ತನಿಗ್ ತಾನೇ ದುಡ್ಡು ಕೊಟ್ಟು ಹಾರ ಮತ್ತು ಶಾಲುಗಳನ್ನು ಹಾಕ್ಸ್ಕೊಳೋವಂಥ ಜನಗಳ ನಡುವೆ ನಾನೇ ಏ ನನಗೆ ಪ್ರಶಸ್ತಿ ಅಥವಾ ನನಗೆ ಹಾರ ಸನ್ಮಾನಗಳನ್ನ ಹಾಕೊಂಡೆ ಅನ್ನೋ ಜಾಗದಲ್ಲಿ ಅಂದ್ರೆ ನನಗೆ ಸನ್ಮಾನ ಮಾಡಿರಂತ ಹೇಳ್ಬೇಕಪ್ಪ. ಸೊ ನಾನೇ ಏನ್ ಮಾಡೋದು, ಬೇರೆಯವರಿಗೆ ಯಾವುದೋ ಒಂದು ಸಂಘ ಸಂಸ್ಥೆ ಯಾರಿಗೋ ಒಬ್ಬರಿಗೆ ಹಣವನ್ನ ಕೊಟ್ಟು ನಾನೇ ಹಾರವನ್ನ ಹಾಕ್ಸ್ಕೊಂತಕ್ಕಂಥ ಜಗತ್ತು. ನನಗೆ ನಾನೇ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಹಾರ ಮತ್ತು ಅವಾರ್ಡ್ಗಳನ್ನ ಪ್ರಮೋಷನ್ ಮಾಡಿಸ್ಕೊಂಡು, ಅಂದ್ರೆ ಬೇರೆಯವ್ರ ಕಡೆಯಿಂದ ರೆಕಮೆಂಡ್ ಮಾಡ್ಕೊಂಡು ನಾವು ಇವತ್ತು ಶಾಲುಗಳನ್ನ ಹಾಕ್ಸ್ಕೊಂತಕ್ಕಂಥದ್ದು, ಬೇರೆಯವ್ರ ಕಡೆಯಿಂದ ಹೇಳಿ ಶಾಲು ಮತ್ತು ಹಾರಗಳನ್ನ ಹಾಕ್ಸ್ಕೊಂತಹ ಪ್ರಪಂಚದಲ್ಲಿ ನಾವು ನೋಡ್ಬೋದು ಸ್ನೇಹಿತರೆ. ಎಷ್ಟೋ ಅವಾರ್ಡ್ಗಳನ್ನ ಬೇರೆಯವ್ರ ಕಡೆಯಿಂದ ಹೇಳಿಸಿ ಇದು ಮುಖ್ಯವಾಗಿರ್ತಕ್ಕಂಥ ಪ್ರಶಸ್ತಿಗಳನ್ನ ತೆಗೆದುಕೊಳ್ಳುವಂತಹ ಜನಗಳನ್ನ ನಾವು ನೋಡ್ತಾ ಇದ್ದೀವಿ. ಸೊ ಅಂಥದ್ರಲ್ಲಿ ಸ್ನೇಹಿತರೆ, ಯಾವುದೇ ರೆಕಮೆಂಡೇಶನ್ ಇಲ್ಲದೆ ಅವರ ಸ್ವಂತಿಕೆ ಕೆಲಸವನ್ನ ಗುರುತಿಸಿ ಇವರಿಗೆ ಪ್ರಶಸ್ತಿ ಕೊಟ್ಟಿದ್ದಾರೆ ಅಂದ್ರೆ ಎಲ್ಲೂ ಕೂಡ ಯಾವುದೇ ಒಂದು ಮೋಸ ಇಲ್ಲ ಅಂತ ಹೇಳಿ. ಯಾಕೆಂದ್ರೆ ಆ ಪ್ರಶಸ್ತಿ ಲಭಿಸಿದೆ ಅಂದ್ರೆ ಆ ಪ್ರಶಸ್ತಿಗೂ ಕೂಡ ಒಂದು ಒಳ್ಳೆ ಗೌರವಯುತವಾದ ಸ್ಥಾನ ಸಿಕ್ಕಿದೆ ಆ ಪ್ರಶಸ್ತಿಗೆ ಅಂದ್ರೆ ಅದು ಯಾವರಿಗೆ ಅಂದ್ರೆ ಸಾಲು ಮರದ ತಿಮ್ಮಕ್ಕನಿಗೆ ಆ ಪ್ರಶಸ್ತಿ ದೊರಕಿದಾಗ ಆ ಪ್ರಶಸ್ತಿಗೂ ಕೂಡ ಒಂದು ಗೌರವ ಸಿಕ್ಕಿದೆ ಅಂತ ಹೇಳ್ಬೋದು. ಯಾಕೆಂದ್ರೆ ಯಾರ್ಯಾರಿಗೋ ಪ್ರಶಸ್ತಿಯನ್ನ ಕೊಟ್ಟಿದ್ವಿ, ಯಾರ್ಯಾರಿಗೋ ಕೊಟ್ಟಿದ್ವಿ, ಎಂಥವ್ರು ಕೆಲವರು ಫೇಕ್ ಯಾರ್ಯಾರ ಕಡೆಯಿಂದ ರೆಕಮೆಂಡೇಶನ್ ಪಡೆದು ಪ್ರಶಸ್ತಿಗಳನ್ನ ತೆಗೆದುಕೊಂಡಿದ್ದಾರೆ, ಹಾರಗಳನ್ನ ಹಾಸ್ಕೊಂಡಿದ್ದಾರೆ, ಶಾಲುಗಳನ್ನ ಹೊದಿಸ್ಕೊಂಡಿದ್ದಾರೆ, ಫೋಟೋ ಕ್ಯಾಪ್ಚರ್ ಮಾಡಿ ಸ್ಟೇಟಸ್ ಬಿಟ್ಕೊಂಡಿದ್ದಾರೆ, ಪೇಪರಿಗೆ ಹಾಕ್ಸಿದ್ದಾರೆ ಅವರೇ ದುಡ್ಡು ಕೊಟ್ಟು. ಇಂಥದ್ರಲ್ಲಿ ಆ ಪ್ರಶಸ್ತಿಗಳು ಈಕೆಗೆ ನಮ್ಮ ತಾಯಿಯಾಗಿರ್ತಕ್ಕಂಥ ಯಾರು ಸಾಲುಮರದ ತಿಮ್ಮಕ್ಕನಿಗೆ ಲಭಿಸಿದೆ ಅಂದ್ರೆ ಅದು ಹೆಮ್ಮೆಯ ವಿಚಾರ. ಅಂತಹ ಪ್ರಶಸ್ತಿಗಳು ಯಾವಪ್ಪ ಅನ್ಸುವ ನೂರಾರು ಪ್ರಶಸ್ತಿಗಳು ಬಂದಿದ್ದಾವೆ. ಅದರಲ್ಲಿ ರಾಷ್ಟ್ರೀಯ ಪೌರ ಪ್ರಶಸ್ತಿ, ಇಂದಿರಾ ಪ್ರಿಯದರ್ಶಿನಿ ವೃಕ್ಷಮಿತ್ರ ಪ್ರಶಸ್ತಿ, ವೀರ ಚಕ್ರ ಪ್ರಶಸ್ತಿ, ಕರ್ನಾಟಕ ಕಲ್ಪವಲ್ಲಿ ಪ್ರಶಸ್ತಿ, ಗೌಡ ಪ್ರಿ ಫಿಲಿಪ್ಸ್ ಧೀರತೆ ಪ್ರಶಸ್ತಿ, ಪಂಪಾಪತಿ ಪರಿಸರ ಪ್ರಶಸ್ತಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಶಸ್ತಿ, ವನಮಾತೆ ಪ್ರಶಸ್ತಿ, ಮಾಗಡಿ ವ್ಯಕ್ತಿ ಪ್ರಶಸ್ತಿ, ಶ್ರೀ ಮಾತಾ ಪ್ರಶಸ್ತಿ, ಕರ್ನಾಟಕ ಪರಿಸರ ಪ್ರಶಸ್ತಿ, ಮಹಿಳಾ ರತ್ನ ಪ್ರಶಸ್ತಿ, ನ್ಯಾಷನಲ್ ಸಿಟಿಸನ್ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಆರ್ಟ್ ಆಫ್ ಲಿವಿಂಗ್ ಸಂಸ್ಥೆಯಿಂದ ವಿಶಾಲಾಕ್ಷಿ ಪ್ರಶಸ್ತಿ, ಎರಡ್ ಸಾವಿರದ ಹತ್ತರಲ್ಲಿ ಎರಡ್ ಸಾವಿರದ ಹತ್ತರಲ್ಲಿ ಪ್ರತಿಷ್ಠಿತ ನಾಡೋಜ ಪ್ರಶಸ್ತಿ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅತೀ ಮುಖ್ಯವಾಗಿರ್ತಕ್ಕಂತಹ ಪ್ರಶಸ್ತಿ ಅಂತಲೇ ಹೇಳ್ಬೋದು. ಇದು ಗಣರಾಜ್ಯೋತ್ಸವ ದಿನಾಚರಣೆಯ ಸಂದರ್ಭದಲ್ಲಿ, ಗಣರಾಜ್ಯೋತ್ಸವದ ಸಂದರ್ಭದಲ್ಲಿ ಅತ್ಯಂತ ಮುಖ್ಯವಾದ ಕರ್ನಾಟಕವೇ, ಇಡೀ ಕರ್ನಾಟಕವೇ ಸಾಲುಮರದ ತಿಮ್ಮಕ್ಕನನ್ನ ತಿರುಗಿ ನೋಡುವಂತಹ ಒಂದು ಹೆಮ್ಮೆಯ ಅದ್ಭುತವಾದಂತಹ ಪ್ರಶಸ್ತಿ ಅಂದ್ರೆ ಅದು ಪದ್ಮಶ್ರೀ ಪ್ರಶಸ್ತಿ. ಈ ಪದ್ಮಶ್ರೀ ಪ್ರಶಸ್ತಿಯು ಕೂಡ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ದೊರಕಿತು. ಈ ಪದ್ಮಶ್ರೀ ಪ್ರಶಸ್ತಿ ಅತಿ ಮುಖ್ಯವಾದಂತಹ ಪ್ರಶಸ್ತಿ ಅಂತಾನೆ ಹೇಳ್ಬೋದು. ಆ ಪ್ರಶಸ್ತಿ ಕೊನೆಗೂ ಕೂಡ ಅದು ಸಾಲುಮರದ ತಿಮ್ಮಕ್ಕ ದೊರಕಿದೆ. ಇನ್ನೊಂದೇನಪ್ಪಾ ಅಂದ್ರೆ ಅತಿ ಮುಖ್ಯವಾಗಿರ್ತಕ್ಕಂಥದ್ದು ಲಾಸ್ ಏಂಜಲೀಸ್ ಮತ್ತು ಓಕ್ಲ್ಯಾಂಡ್ ಕ್ಯಾಲಿಫೋರ್ನಿಯಾ ಅಲ್ಲಿ ನೆಲೆಗೊಂಡಿರ್ತಕ್ಕಂತಹ ಅಮೆರಿಕದ ಪರಿಸರ ಸಂಘಟನೆಯು ತಿಮ್ಮಕ್ಕನನ್ನ ಪರಿಸರ ಶಿಕ್ಷಣದ ಒಂದು ಸಂಪನ್ಮೂಲ ಅಂತ ಹೆಸರಿಸಿದ್ದಾರೆ ಸ್ನೇಹಿತರೆ. ಏಕೆಂದ್ರೆ ಯಾವ್ದಾರ ಪರಿಸರ ಶಿಕ್ಷಣವನ್ನ ಕೊಡಬೇಕು ಅಂದ್ರೆ ಅವರದ್ದು ಅತಿ ಮುಖ್ಯವಾದಂತಹ ಸಂಪನ್ಮೂಲ ಅಂತಲೂ ಕೂಡ ಹೇಳ್ಬೋದು. ಯಾಕೆಂದ್ರೆ ಪರಿಸರವನ್ನ ಯಾವ ರೀತಿ ಉಳಿಸಿದ್ರು, ಬೆಳೆಸಿದ್ರು, ಯಾವ ಗಿಡಗಳನ್ನ ನೆಟ್ಟರು, ಯಾವುದೇ ಒಂದು ಸ್ವಾರ್ಥತೆ ಇಲ್ಲದೆ ನಿಸ್ವಾರ್ಥತೆ ಇಲ್ಲದೆ ನೆಟ್ಟರು ಅನ್ನೋದಕ್ಕೆ ಅವ್ರನ್ನ ಒಂದು ಶಿಕ್ಷಣ ಅಥವಾ ಒಂದು ಪಾಠ ಮಾಡ್ಬೇಕಂದ್ರೆ ಒಂದು ಮಾದರಿಯಾಗಿ ಈ ನಮ್ಮ ಸಾಲುಮರದ ತಿಮ್ಮಕ್ಕನವನ್ನ ತಿಮ್ಮಕ್ಕನ ಬಗ್ಗೆ ಹೇಳ್ಬೋದು. ಹಾಗಾಗಿ ಇವ್ರದ್ದು ಒಂದು ಸಂಪನ್ಮೂಲ ಅಂತ ಕೂಡ ಅವರು ಬಣ್ಣಿಸಿದ್ದಾರೆ. ಅದು ಕೂಡ ನಾವು ಸೊ ಈ ಇಷ್ಟೆಲ್ಲ ಪ್ರಶಸ್ತಿಗಳು ಬಂದಿದ್ದಾವೆ, ಎಷ್ಟು ನೂರಾರು ಪ್ರಶಸ್ತಿಗಳು ಬಂದಿದ್ದಾವೆ. ಅವೇನೇ ಪ್ರಶಸ್ತಿಗಳು ಬಂದಿದ್ದಾವೆ ಅಂದ್ರೆ ಆ ಪ್ರಶಸ್ತಿಯಿಂದ ಸಾಲುಮರದ ತಿಮ್ಮಕ್ಕನಿಗೆ ಅತಿ ಹೆಮ್ಮೆ ಮತ್ತು ಗೌರವವನ್ನ ತಂದುಕೊಟ್ಟಿದ್ದಾವೆ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಸಾಲುಮರದ ತಿಮ್ಮಕ್ಕ ಅವರು ದೈಹಿಕವಾಗಿ ಅವರು ಮರಣವನ್ನ ಹೊಂದಿ ಇಹಲೋಕವನ್ನ ತ್ಯಜಿಸಿರ್ಬೋದು, ಆದರೆ ಅವರು ನಮಗೆ ಮಾನಸಿಕವಾಗಿ ಅವರಿನ್ನೂ ಬದುಕಿದ್ದಾರೆ. ಶಿಕ್ಷಣದಲ್ಲಿ ಶಿಕ್ಷಣದಲ್ಲಿ ಮಕ್ಕಳಿಗೆ ಶಿಕ್ಷಣದಲ್ಲಿ ಮಕ್ಕಳಿಗೆ ಅವರು ಪಾಠ ಬೋಧನೆಗಳ ಮೂಲಕ ಮುಂದಿನ ಜನರೇಷನ್ ಅಂತ ಹೇಳ್ತಕ್ಕಂಥ ಮಕ್ಕಳು ಕೂಡ ಅವರು ನೆನೀತಾ ಇರ್ತಾರೆ ಸ್ನೇಹಿತರೆ. ಒಟ್ಟಾರೆ ಏನೇ ಇರಲಿ, ಈ ಸಾಲುಮರದ ತಿಮ್ಮಕ್ಕ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಮಹಾನ್ ವ್ಯಕ್ತಿ ಅಂತಲೇ ಹೇಳ್ಬೋದು. ಸೊ ಈ ವ್ಯಕ್ತಿ ಮತ್ತೊಮ್ಮೆ ಹುಟ್ಟಿ ಬರಲಿ ನಮ್ಮ ಕರ್ನಾಟಕಕ್ಕೆ ಅಂತ ಹೇಳ್ತಾ ಈ ವ್ಲಾಗನ್ನು ನಾನು ಇವತ್ತು ಕೊನೆಗೊಳಿಸ್ತಿದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಖಂಡಿತ ಖಂಡಿತ ಒಂದು ಲೈಕ್, ಚಿಕ್ಕ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಹೇಳ್ತೀನಿ. Okay, thank you.